ಶಿಡ್ಲಘಟ್ಟ ನಗರದ ನೆಹರು ಕ್ರೀಡಾಂಗಣದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ. ಸಂವಿಧಾನದ ಆಶಯದಂತೆ ನಮ್ಮ ಕ್ಷೇತ್ರದ ಜನರಿಗೆ ಶಿಕ್ಷಣ, ಆರೋಗ್ಯ ಮತ್ತು ನೆಮ್ಮದಿಯ ಬದುಕಿಗಾಗಿ ನನ್ನನ್ನು ಸೇರಿದಂತೆ ಪ್ರತಿಯೊಬ್ಬ ಜನಪ್ರತಿನಿಧಿಯು ದುಡಿದಾಗ ಮಾತ್ರ ಸಂವಿಧಾನ ರಚಿಸಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಿದಂತಾಗುತ್ತದೆ ಎಂದು ಶಾಸಕ ಬಿಎನ್ ರವಿಕುಮಾರ್ ತಿಳಿಸಿದರು. ಶಿಡ್ಲಘಟ್ಟ ನಗರದ ನೆಹರು ಕ್ರೀಡಾಂಗಣದಲ್ಲಿ ಭಾನುವಾರ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಿದ್ದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ದೇಶದ ಪ್ರತಿಯೊಬ್ಬ ಪ್ರಜೆಗೂ ಸಹ ಸಮಾನ ಶಿಕ್ಷಣ, ಪ್ರತಿಯೊಬ್ಬರಿಗೂ ಬೇಕಾದ ಮೂಲಭೂತ ಹಕ್ಕುಗಳು, ಶಿಕ್ಷಣ ಹಕ್ಕುಗಳು, ಧಾರ್ಮಿಕ ಹಕ್ಕುಗಳು ಇವೆಲ್ಲವೂ ಸಹ ಸಿಕ್ಕಿದ್ದು ನಮ್ಮ ಸಾಂ ಸಂವಿಧಾನದಿಂದ. ಕಟ್ಟಕಡೆಯ ಪ್ರಜೆಗೂ ಸಮಾನ ಹಕ್ಕನ್ನು ನೀಡಿದ ಸಂವಿಧಾನ ಬರೆದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಸ್ವಾತಂತ್ರ್ಯಕ್ಕಾಗಿ ಮಡಿದ ಮಹನೀಯರುಗಳಿಗೆ ನಾವು ಋಣಿಯಾಗಿರಬೇಕು ಎಂದು ಹೇಳಿದರು. ಇನ್ನು ತಹಶೀಲ್ದಾರ್ ಬಿ ಎನ್ ಸ್ವಾಮಿ ಮಾತನಾಡಿ, ಭಾರತೀಯರ ಐಕ್ಯತೆಯ ಸಂಕೇತವಾಗಿ ಗಣರಾಜ್ಯೋತ್ಸವ ದಿನಾಚರಣೆ ಆಚರಿಸಲಾಗುತ್ತಿದೆ. ಈ ದೇಶದ ಪ್ರತಿಯೊಬ್ಬರೂ ನಾವು ಭಾರತೀಯರೆಂಬ ಭಾವನೆ ಬೆಳೆಸಿಕೊಂಡು ದೇಶವನ್ನು ಪ್ರಗತಿಯತ್ತ ಕೊಂಡೊಯ್ಯಬೇಕು. ಗಣತಂತ್ರ ವ್ಯವಸ್ಥೆಯ ಚೌಕಟ್ಟಿನಲ್ಲಿ ಜಾತ್ಯತೀತ ಮೌಲ್ಯಗಳ ಪರದೆಯಲ್ಲಿ ಮತ್ತು ಭಾತೃತ್ವದ ಬೆಸುಗೆಯಲ್ಲಿ ಸತ್ಯ, ನಿಷ್ಠೆ, ಪ್ರಾಮಾಣಿಕತೆಯಿಂದ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಕಾರಗೊಳಿಸುವ ಮತ್ತಷ್ಟು ಸಾಂಘಿಕವಾಗಿ ಶ್ರಮಿಸೋಣ. ತನ್ಮೂಲಕ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಆದರ್ಶಗಳನ್ನು ಎತ್ತಿ ಹಿಡಿಯೋಣ ಎಂದರು. ಇನ್ನು ಈ ಸಂದರ್ಭದಲ್ಲಿ ವಿವಿಧ ಶಾಲಾ ಮಕ್ಕಳಿಂದ ಪಥಸಂಚಲನ ಹಾಗೂ ವಿವಿಧ ಮಾದರಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ತಾಲೂಕು ಪಂಚಾಯಿತಿ ಇಒ ಆರ್ ಹೇಮಾವತಿ, ಪೌರಾಯುಕ್ತ ಮಂಜುನಾಥ್, ನಗರಸಭೆ ಅಧ್ಯಕ್ಷ ಎಂವಿ ವೆಂಕಟಸ್ವಾಮಿ, ಉಪಾಧ್ಯಕ್ಷೆ ರೂಪಾ ನವೀನ್, ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್, ಬಂಕ್ ಮುನಿಯಪ್ಪ, ತಾದೂರು ರಘು, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶ್ ಮೂರ್ತಿ ಸೇರಿದಂತೆ ಇತರರು ಹಾಜರಿದ್ದರು.
ಸ್ವಾಗತಿಸ್ತಿದ್ದೀನಿ. ಶ್ರೀ ವಸಂತ್ ಕುಮಾರ್
ಪ್ರಜಾಪ್ರಭುತ್ವವೆನ್ನುವ ಶ್ವಾಸವಿದೆ. ಮುಂದಿನ ಪರ್ವದಲ್ಲಿ.
ಟ್ರೂಪ್ ಸೈಲೆಂಟ್ ಆಗಿರಿ.
ಅವರು, ತಾಲೂಕು ಅಧ್ಯಕ್ಷರು, ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯವರನ್ನು ಕೂಡ ಸ್ವಾಗತಿಸ್ತೀನಿ.
ಚೈತ್ರ ಮನೋಹರ್ ಅವರು ಇದ್ದಾರೆ, ಅವ್ರನ್ನೂ ಕೂಡ ಸ್ವಾಗತಿಸ್ತಾ ಇದ್ದೀನಿ. ಶ್ರೀ ಲಕ್ಷ್ಮಣ್ ರವರು.
ನಮ್ಮ ದೇಶದ ಸ್ವಾತಂತ್ರ್ಯ, ನಮ್ಮ ದೇಶದ ಸಂವಿಧಾನ ಸಂವಿಧಾನಕ್ಕಾಗಿ ಪ್ರಾಣವನ್ನು ಕೊಟ್ಟು ತ್ಯಾಗವನ್ನು ಮಾಡಿ ಇವತ್ತು ನೂರ ನಲವತ್ತು ಕೋಟಿ ಜನ ನೆಮ್ಮದಿಗೆ ಬದುಕಲಿಕ್ಕೆ ಕಾರಣಕರ್ತರಾದಂಥ ಎಲ್ಲ ಮಹನೀಯರನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ಅವರಿಗೆ ನಾವು ನಮನಗಳನ್ನು ಹೇಳ್ತಾ, ಇವತ್ತು ಮುಖ್ಯವಾಗಿ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಗಾರ ಮುಖ್ಯ ಜವಾಬ್ದಾರಿಯನ್ನು ವಹಿಸಿಕೊಂಡಂಥ ಮಹಾತ್ಮ ಗಾಂಧೀಜಿಯವರು ಈ ದೇಶದ ಎಲ್ಲ ಸಮುದಾಯದವ್ರನ್ನ ಗಮನದಲ್ಲಿಟ್ಕೊಂಡು ಸುಮಾರು ನೂರ ಅರವತ್ತೇಳು ದೇಶವನ್ನ ಅಧ್ಯಯನ ಮಾಡಿ ಸಂವಿಧಾನ ಬರೆದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗ್ತದೆ. ಸಿಕ್ಕಂಥ ಸಂದರ್ಭದಲ್ಲಿ ನಮ್ಮ ದೇಶದ ಜನಸಂಖ್ಯೆ ಮೂವತ್ತ ನಾಲ್ಕು ಕೋಟಿ, ಎಪ್ಪತ್ತೈದು ಎಪ್ಪತ್ತಾರನೇ ಇವತ್ತು ಏನು ನಾವು ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾರೆ. ಇವತ್ತು ನಮ್ಮ ದೇಶದ ಜನಸಂಖ್ಯೆ ನೂರ ನಲವತ್ತು ಕೋಟಿ. ಇವತ್ತು ಇಡೀ ಜಗತ್ತಿನಲ್ಲೇ ಅತ್ಯಂತ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ದೇಶ ನಮ್ಮ ಭಾರತ ದೇಶ. ಇವತ್ತು ಈ ಒಂದು ದೇಶವನ್ನ ಮುಂದಿನ ದಿನಗಳಲ್ಲಿ ಇಡೀ ಜಗತ್ತಿನಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕಾದ್ರೆ ಇವತ್ತು ಪ್ರತಿಯೊಬ್ಬರು ಜವಾಬ್ದಾರಿ ಇವತ್ತು ನಾವು ಸಂವಿಧಾನ ಅಡಿಯಲ್ಲಿ ನಾವು ಕೆಲಸ ಮಾಡಬೇಕು. ಮುಖ್ಯವಾಗಿ ಏನಿವತ್ತು ಜನಗಳಿಂದ ಆಯ್ಕೆ ಆಗಿರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಅಧಿಕಾರಿಗಳು ಇವತ್ತು ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ಈ ದೇಶಕ್ಕೆ ಒಳ್ಳೇದಾಗ್ತದಂತ ಈ ಸಂದರ್ಭದಲ್ಲಿ ನಾನೆಲ್ಲರ ಗಮನ ತರಲಿಕ್ಕೆ ಬಯಸ್ತೀನಿ.
ಯಾವ ರೀತಿ ನೀವು ದೇಶಕ್ಕೆ ಅಳಿಲು ಸೇವೆ ಮಾಡಬಹುದು ಅಂತ ಹೇಳಿದ್ರೆ, ನಿಮ್ಮ ಎಲ್ಲ ಮಕ್ಕಳನ್ನ ಶಾಲೆಗೆ ಕಳಿಸಿ. ಈ ದಿನ ನಾನು ನಿಮಗೆ ತಹಶೀಲ್ದಾರ್ ಆಗಿ, ಈ ತಾಲೂಕಿನ ದಂಡಾಧಿಕಾರಿಯಾಗಿ ನಮ್ಮಲ್ಲಿ ತಮ್ಮ ಎಲ್ಲ ನಾಗರಿಕರಲ್ಲಿ ಮನವಿ ಮಾಡ್ತೀನಿ. ದಯಮಾಡಿ ಶಿಡ್ಲಘಟ್ಟದಲ್ಲಿ ತುಂಬಾ ಚೈಲ್ಡ್ ಲೇಬರ್ ಇದೆ, ತುಂಬಾ ಮಕ್ಕಳು ಶಾಲೆ ಬಿಡ್ತಾರೆ, ಅದನ್ನ ಯಾರೂ ಮಾಡಬಾರ್ದು. ಎಲ್ಲರೂ ಕೂಡ ಅವರ ಹಕ್ಕುನ ಚ್ಯುತಿ ಮಾಡಬಾರ್ದು. ಅದು ಕಾನೂನು ಅಡಿಯಲ್ಲಿ ಅಪರಾಧ ಆಗುತ್ತೆ, ಅವರಿಗೆ ಶಿಕ್ಷಾರ್ಹ ಅಪರಾಧ ಆಗುತ್ತೆ. ಈಗಾಗಲೇ ತಾಲೂಕು ಆಡಳಿತ ಹಲವಾರು ಸಭೆಗಳು ಮಾಡಿದೆ, ಹಲವಾರು ಜನಗಳ ಮೇಲೆ ಎಫ್ I R ದಾಖಲು ಮಾಡಿದ್ದೀವಿ. ಒಂದು ಸಮಾಜ ಅತ್ಯುತ್ತಮವಾಗಿ ನಿರ್ಮಾಣ ಆಗ್ಬೇಕು ಅಂತಂದ್ರೆ ಅದು ಈ ದೇಶದ ಒಂದು ಸಮಾಜದ ಭವಿಷ್ಯ ಮಕ್ಕಳು. ಅವರ ಮಕ್ಕಳನ್ನ ನಾವು ಪೋಷಣೆ ಮಾಡಿ, ಒಂದು ಗಿಡನ ಹೇಗೆ ನಾವು ಪೋಷಣೆ ಮಾಡಿ ಎತ್ತರಕ್ಕೆ ಬೆಳೆದು ಬೆಳೆಸಿದ್ರೆ ಅದು ಹಣ್ಣು ಹಂಪಲು ನೀಡುತ್ತೋ ಹಾಗೆ ಈ ಮಕ್ಕಳು ಕೂಡ ಮುಂದೆ ಸಮಾಜದ ಆಸ್ತಿ ಆಗ್ತಾರೆ ಅಂತ ಹೇಳ್ತಾ ಈ.
ಆ, ಭಾರತದ ಪ್ರಜೆಗಳಾದ ನಾವು ನಮ್ಗೆ ಕರ್ತವ್ಯಗಳನ್ನ ಹೇಳಿಕೊಟ್ಟಿದೆ, ನಮ್ಮ ಜವಾಬ್ದಾರಿಗಳನ್ನ ಹೇಗೆ ಕೊಟ್ಟಿದೆ, ಮತ್ತೆ ಸಂವಿಧಾನ ಮೇಲೆಗೆನೆ ನಮ್ಮ ಸರ್ಕಾರ ಎಲ್ಲ ಕಾರ್ಯಕ್ರಮ ಮತ್ತೆ ರೂಪು ಆ, ಕ- ಯೋಜನೆಗಳನ್ನ ರೂಪಿಸಿ ಅದನ್ನ ಭಾರತದಲ್ಲಿರುವಂತಹ ಹಲವಾರು ವರ್ಗಗಳ ಜನರಿಗೆ ಹೇಗೆ ಬೇಕೋ ಆ ರೀತಿ ರೂಪಿಸ್ಕೊಡ್ಬೇಕು ಅಂತ ಹೇಳಿದೆ. ಒಂದು ವೇಳೆ ಸಂವಿಧಾನದ ಅಗೇನ್ಸ್ಟ್ ಯಾವ್ದಾದ್ರು ಯೋಜನೆಗಳು ರೂಪ ರೂ- ರೂಪಿಸ್ಕೊಂಡ್ರೆ ಅದನ್ನ ನಾವು ಪ್ರಶ್ನೆ ಮಾಡಬಹುದು. ಇಷ್ಟೊಂದು ಸ್ವಾತಂತ್ರ್ಯವನ್ನ ನಮಗ್ ಕೊಟ್ಟಿದೆ. ನಮ್ಮದೊಂದು ಲಿಖಿತ ಸಂವಿಧಾನವಾಗಿದ್ದು ಜೀವಂತ ಸಂವಿಧಾನ ಆಗಿದೆ. ಇಡೀ ರ- ರಾಷ್ಟ್ರದಲ್ಲೇ ನಮ್ದೊಂದು ಉತ್ತಮ ಸಂವಿಧಾನ ಮತ್ತು ಏನೋ ಪ್ರಜಾಪ್ರಭುತ್ವ ರಾಷ್ಟ್ರ ಅನ್ನೋದಕ್ಕೆ ಆ, ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತ ಹೇಳಿ ತಿಳಿಕ್ಕೆ ಇಷ್ಟಪಡ್ತೀನಿ.
ಇದರಲ್ಲಿ ಭಾಗವಹಿಸಿದಂತ ಎಲ್ಲ ಪಥಸಂಚಲನದ ತಂಡಗಳ ಪ್ರತಿನಿಧಿಗಳು ಬಂದು ಇಲ್ಲಿ ಪ್ರೈಸ್ ಅನ್ನ ತಗೋಬೇಕು.
ಪ್ರತಿನಿಧಿ ಬರಬೇಕು. ಕೋರ್ತಾ.
ಆಸೆಗಳನ್ನು ಪೂರೈಸುವ ಪವಿತ್ರ ಉದಾತ್ತ ತನ್ನದೇ ಆದ ಹೊರೆ ಮತ್ತು ಹೊಣೆಯನ್ನು ತರುವುದು ಸ್ವತಂತ್ರ ಮನಸ್ಕರು. ಅದನ್ನು ಜೋಪಾನವಾಗಿ ಕಾಪಾಡಿಕೊಳ್ಳುವ ವಿವೇಚನೆ ನಮ್ಮೆಲ್ಲರಿಗೂ ಇರಬೇಕು.
ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನು ನೀಡಲು ಬರ್ತಾ ಇದ್ದಾರೆ. ಅರ್ಪಣೆಯನ್ನ ನೀಡ್ತಾ ಇದೆ ಕೋಟೆ.
ಸೇವೆಯನ್ನು ಮಾಡಿರುವ ಶಕ್ತಿ ಸ್ವರೂಪಿಣಿಯರು ಅದೆಷ್ಟೋ ಮಂದಿ. ದೇವಿ ಚಟ್ಟೋಪಾಧ್ಯಾಯ, ಯಶೋಧರ ದಾಸಪ್ಪ, ತಿರುಮಲೆ ರಾಜಮ್ಮ, ಸುಬ್ಬಮ್ಮ ಜೋಯಿಸ್. ಒಂದು ಬೀಜವನ್ನು ಬಿತ್ತಿದರೆ ಪಡದೆ ಭಾರತೀಯರೆಲ್ಲ ಒಂದೇ ಎಂದು ಸಾರಿದರು. ಶಾಂತಿ, ಸಹನೆ, ಸ್ನೇಹ ನಮ್ಮ ಜೀವ ಎನ್ನಿಗಳು.
ಪ್ಯಾರಾಗನ್ ಶಾಲೆಯ ಒಂದು.
ಭಾರತೀಯರೆಲ್ಲ ಮನಗಾಣಬೇಕಾಗಿದೆ. ಗೀತೆಗೂ ಸಂವಿಧಾನಕ್ಕೂ ಗೌರವ ಕೊಡದ ಅನಾಗರಿಕರಿಂದ ಈ ಅನುಪಮ ದೇಶಭಕ್ತಿ ಬೇಕು.